ಪೂರ್ವಭಾವಿ ಸಭೆಯ ಉಪಸ್ಥಿತಕ್ಕಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಸಾಹೇಬರಂತ ಸನ್ಮಾನ್ಯ ಶ್ರೀ ಸಮೃದ್ಧಿ ಮಂಜುನಾಥ್ ಸರ್ ಅವರೇ, ನಮ್ಮ ಸಂಘದ ಅಧ್ಯಕ್ಷರಾದಂಥ ಶಿವಣ್ಣವರೇ, ರಾಜೇಂದ್ರ ಅವರೇ, ತಹಸೀಲ್ದಾರ್ ಸಾಹೇಬ್ರೆ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಮುಖಂಡರೇ ಮತ್ತು ಅಧಿಕಾರಿಗಳು, ಕುಲಬಾಂಧವರೇ, ಏನು ನಾವು ಪ್ರತಿ ವರ್ಷನೂ ಮುಂದೂಡ್ಕೊಂಡು ಹೋಗ್ತಾರೆ. ಕೆಂಪೇಗೌಡ ಜಯಂತಿ ಅದ್ದೂರಿ ಮಾಡ್ತಾರೆ, ಜನರು ಬೇಸರ ಇದೆ. ಅದಕ್ಕೋಸ್ಕರ ಇವಾಗ ನಮ್ಗೆ ಅವ್ರ ಜನರಿಗೆ ಹೇಳೋ ಕಾನ್ಫರ್ ಇಲ್ಲ. ಅದಕ್ಕೋಸ್ಕರ ಈಗ ಜಯಂತಿ ದಿವಸದ ಒಳಗಡೆ ಅದನ್ನು ಸ್ಟ್ಯಾಚು ನಿಲ್ಲಿಸ್ಬಿಟ್ಟು ಅವ್ರ ಒಂದು ಜನಕ್ಕೆ ಏನು ಜನಾಂಗದವ್ರ ಒಂದು ನಂಬಿಕೆ ಬರುತ್ತೆ ಅನ್ನೋ ಕಾರಣಕ್ಕೆ ನಮ್ಮ ಸಂಘದ ವತಿಯಿಂದ ಅದ್ರೊಳಗಡೆ ಸ್ಟ್ಯಾಚುನ ನಿರ್ಮಾಣ ಮಾಡ್ಬೇಕು ಅಂತೆಲ್ಲ ಒಂದು ತೀರ್ಮಾನ ಆಗಿದೆ. ಈ ಸ್ಟ್ಯಾಚು ಪಾಲಿಶ್ ಕೆಲಸ ಒಂದೇ ಪೆಂಡಿಂಗ್ ಇರೋದು. ಅದರಿಂದ ಮಾನ್ಯ ಶಾಸಕರಲ್ಲಿ ಮನವಿ ಮಾಡೋದೇನಂತಂದ್ರೆ, ಅವಾಗಲೇ ಹೇಳಿದ್ವಿ, ನೀವು ಹೋದ ಬಾರಿನೂ ಹಂಗೆ ಹೇಳಿದ್ರಿ, ಒಂದು ಡೇಟ್ ಕೊಟ್ಟು ಅದ್ದೂರಿಯಾಗಿ ಮಾಡೋಣ ಅಂತ ಹೇಳಿದ್ರಿ. ಎಲ್ಲ ಇದ್ದು ನಾವು ಅದ್ದೂರಿಯಾಗಿ ಮಾಡಿದ್ವಿ. ಇದು ನನ್ಗೆ ಹೆಚ್ಚಿಗೆ ಕೈ ಹಿಡಿದಿರ್ತಕ್ಕಂಥ ಒಂದು ಜನಾಂಗದ ಒಂದು ಜಯಂತಿ, ಇದನ್ನ ಅದ್ದೂರಿ ಮಾಡ್ಬೇಕಂತಂದ್ರೆ ನೀವು ಮುಂದೂಡ್ತಾ ಇದ್ದೀರಿ ಅಂತ ಹೇಳ್ಬಿಟ್ಟು ಅವಾಗ್ಲೇ ಹೇಳಿದ್ರು. ಬೇರೆ ಉದ್ದೇಶ ಏನಿಲ್ಲ, ಹೋದ ಬಾರಿನೂ ವಿಜೃಂಭಣೆಯಿಂದ ಮಾಡ ಅನ್ನೋ ಕಾರಣಕ್ಕೋಸ್ಕರ ನಾವು ಮುಂದೂಡಿದ್ದು, ಅದು ಆಗಲಿಲ್ಲ. ಈಗ ಸ್ಟ್ಯಾಚುನ ನಿರ್ಮಾಣ ಪ್ರತಿಷ್ಠೆ ಮಾಡಿಬಿಟ್ಟು ಮಾಡೋದಕ್ಕೆ ತಮ್ಮದು ಸಹಕಾರ ಕೊಡಬೇಕು ಅಂತ ಹೇಳ್ಬಿಟ್ಟು ನಮ್ಮನ್ನು ಮನವಿ ಮಾಡ್ತಾ, ಅದ್ರ ಜೊತೆಗೆ ಈಗಾಗಲೇ ನಮ್ಮ ರಾಜೇಂದ್ರಗೌಡರು, ನಮ್ಮ ಕಾರ್ಯದರ್ಶಿಗಳು ಹೇಳ್ದಂಗೆ ಸಂಘದ ಕೆಲಸಗಳಲ್ಲಿ ಬಹಳಷ್ಟು ಇವಾಗ ಏನು ಆಲಂಗೂರು ಸಣ್ಣವರು ಎಲ್ಲಾ ಜನಾಂಗಕ್ಕೂ ಮಾಡಿಕೊಟ್ರು. ಅದು ಎಲ್ರದ್ದು ಚಾಲ್ತಿಯಾಗಿ ಸುಮಾರು ಅವರು ಏನು ಅದಕ್ಕೆ ಮೇಲೆ ಬಂಡವಾಳ ಹೂಡಿದ್ದಾರೆ, ಅಷ್ಟು ಬಾಡಿಗೆ ರೂಪದಲ್ಲಿ ಬಂದ್ಬಿಟ್ಟಿದೆ. ನಮ್ಮ ಸಂಘದ್ದು ಅದೇ ಹಂಗೆ ಬಿದ್ದೋಗಿದೆ. ಅದಕ್ಕೆ ನಮ್ಮ ಒಂದು ಮುಖಾಂತರನೇ ಅದು ಚಾಲನೆ ಕೊಡಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾ, ಈಗ ಏನು 27ನೇ ತಾರೀಕು ಸರಳವಾಗಿ ಆಚರಣೆ ಮಾಡಿ ಮುಂದೆ ಎಲ್ಲ ಏನು ಒಂದು ಮೊದಲು ಮಾಡಿದ್ವಿ ಅದು ಅದಕ್ಕಿಂತ ಅದ್ದೂರಿಯಾಗಿ ಮಾಡೋದಕ್ಕೆ ಎಲ್ಲರೂ ಪಣ ತೊಟ್ಟಿದ್ವಿ. ಅದೇ ರೀತಿ ಸಹಕಾರನು ತಮ್ಗೆ ಕೊಡ್ತೀವಿ. ತಮ್ಮ ಕಡೆಯಿಂದ ಏನೋ ಒಂದು ನಿರೀಕ್ಷೆ ಇದೆ, ಅದನ್ನು ತಾವು ಯಶಸ್ವಿಯಾಗಿ ನಡೆಸ್ಕೊಳ್ಬೇಕು ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ತಮ್ಮಲ್ಲಿ ಮನವಿ.